ಅಯ್ಯೋ
ಏನ್ಲ ಆ ಬೆಳಗ್ ಬೆಳಗ್ಗೆನೆ ಸರಿಯಾಗಿರೋದು ಹಿಡ್ಕ ಬಂದ್ಬಿಟ್ಟಿದ್ಯಲ್ಲ.
ಅಯ್ಯೋ,
ಆ
ಕೊನೆ ಸೀನಿಗೆ ಬೇಕಲ್ಲವ ಸರಿಯಾಗಿ.
ಹ್ಮ್
ಅಯ್ಯೋ ಬಂಗಾರಿ,
ಆ
ನಮ್ಮ ತಲ್ಸಿದಣ್ಣರ್ ಗೌರಕ ಅಲ್ಲಿ ಯಾರಿಗೋ ಕಣ್ಣಿ ಡೆಲಿವರಿ ಮಾಡಿಸ್ಬೇಕು ಬಾ ಅಂತಂತಂದ್ರು.
ಅದಕ್ಕೆ ಹ್ಮ್
ಓದಿ ಆ ದಡ್ಡಣ್ಣ ರಟ್ಟಿತಾವು ಗುಂಡಿಯ ಕಿತ್ಬಿಟ್ಟು ಆ ಮುಂಡೆ ಮಕ್ಕಳು ಖಾರ ಬುಟ್ಟಿ ನೋಡು, ಟೈರು ಒಡೆದೋಯ್ತು, ನಾನು ಸಾಮಾನು ಒಡೆದೋಯ್ತು. ಸಾಮಾನಂದ್ರೆ ಆ ಸಾಮಾನಲ್ಲ ಕಣವ ಇದು.
ಮತ್ ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಮಾತೆತ್ತಿದ್ರೆ ಸಾಮಾನು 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 ಅಂತೀಯ. ಅದಕ್ಕಿಂತ ಮುಂಚೆ ಅದೇನ್ ಬಿಡ್ಸು ಅಂತ ಹೇಳ್ಬಿಟ್ಟು ಹೇಳ ನೀನು. ಆ ಈಗ ಏನ್ ಮಾಡ್ಬೇಕೀಗ?
ಅಯ್ಯೋ ಬಂಗಾರಿ, ಏನು ಇಲ್ಲ, ಮೈಕಾನಾಗಿರ್ಲ ಅನ್ ಮಾಡ್ಕೊತಾರೆ. ಅಯ್ಯೋ ಬಂಗಾರಿ, ಏನು ಇಲ್ಲ, ಒಂಚೂರು ಪಂಪ ಹೊಡಿತೀನಿ, ಒಂಚೂರು ಟೂ ಬಿಡ್ಕೋ ಬಂಗಾರಿ.
ಹ್ಮ್ ಹ ನಾನೇ ಸಿಕ್ಕಿದ್ನೇನ ನಿನಗೆ? ಆ
ಅಯ್ಯೋ ಇದ್ನು ಹಿಡ್ಕ ಅದ್ ನೋಡಿ ಅಂದ್ರೆ ಹೆಂಗ್ ಹೊಡಿಕಾರದು?
ಸರಿ ಬಿಡು, ನಿನ್ ಕಷ್ಟ ನನ್ ಕೈಲಿ ನೋಡಕ್ ಆಗ್ತಿಲ್ಲ, ನಾನೇ ಇದನ್ನ ಹಿಡ್ಕೋತೀನಿ, ನೀನೇ ಹೊಡಿಬೇಕು.
ಹಾ,
ಆ
ಬೆಳಗಾನ ಮಾಡ್ಬಿಟ್ಟು ಬೆಳಕರಿತ್ಲೆ ಮಾಡೋರು ಏನ್ ಮಾಡ್ಮ ನಾವು?
ಏನ್ ಬೆಳಗಾನ ತಪ್ಪಿಲ್ಲ ಸಾಕಾಗಲ್ವಾ ನಿನಗೆ? ಆ
ಅಯ್ಯೋ ಸಾಕು ಹಿಡಿಯವ್ವ.
ಅಲ್ಲ ಒಂದೇ ಸೀನ್ ಅಲ್ವಾ, ಅದಕ್ಕೆ ಕೊನೆ ಸೀನ್ ಅಲ್ವಾ ತಂದ್ಬಿಟ್ಟು ನೀವು ನನ್ ಮಗ ಎಂತವನ್ ಗೊತ್ತಾ ಇವನು.
ಬಂಗಾರಿ, ನಾನು ಕಷ್ಟಪಟ್ಟು ಹೊಡಿತೀನಿ, ನೀನು ಬುಟ್ಟಂಗ್ ಬುಟ್ಟಂಗ್ ಬಿಟ್ಬಿಡ್ಬೇಡ ಕಣವ.
ಆ ಹ್ಮ್ ನೋಡು, ನಾನೇನೋ ಭದ್ರವಾಗಿ ಹಿಡ್ಕತೀನಿ ಮಗನೇ, ಹೊಡಿಯೋದ್ ನೀನ್ ಸರಿಯಾಗಿ ಹೊಡಿಬೇಕು.
ಪಂಪ ಕಣವ.
ಆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತ ತಿಳ್ಕೊ.
ಅಯ್ಯೋ ನೀನೇನಾರ ಭದ್ರಾಗ ಇಟ್ಬಿಟ್ರೆ ನಾನು ಅಳ್ಳಾಡ್ಸಿದ್ರೆ ಹೆಂಗ ಅಳ್ಳಾಡ್ಸನವ?
ಏನ
ಪಂಪ್ ಹಾಕನವ, ಹಿಡ್ಕವ.
ನನ್ಗ ಹಾಕಕ್ ಬರ್ಲ, ನೀನೇ ಹಾಕ್ಲ?
ಅಯ್ಯೋ ಅಯ್ಯೋ ಅಯ್ಯೋ, ನೀನೇ ಹಂಗ ಅನ್ಬಿಟ್ರೆ ಹೆಂಗೆ? ಹಾಕಕ್ ಬರೋದಿಲ್ಲ ಅಂತ. ಏನು ಇಲ್ಲ, ಹಿಂಗ್ ಹಿಡ್ಕೋ, ಹಿಂಗ್ ತುರ್ಕು, ಅದೇ ಹೋಯ್ತು ಒಳಕ್ಕೆ. ಹಾಕವ್ವ ಹಾಕವ್ವ, ಬೇಗ ಬೇಗ, ಟೈಮ್ ಇಲ್ಲ.
ಏನ್ ಮಾಡಿಯಾ? ಇದೇನ್ಲ ಇದು, ಹಾಕಕ್ಕಿಂತ ಮುಂಚೆನೆ ಒತ್ತುತ್ತಿದ್ಯಲ್ಲ?
ಅಯ್ಯೋ ಆತ್ರಕ್ಕೆ ಏನ್ ಮಾಡಿಯ?
ಏನ್ ಮಾಡಿ ಅಷ್ಟು ಅರ್ಜೆಂಟ್ ಆಗ್ಬಿಟ್ಟದೆ ಬಡ್ಡಿ ಮಗನಿಗೆ, ಬೆಳಗಾನ ಉಚ್ಕೊಬಿಟ್ನಲ್ಲ.
ಅಯ್ಯೋ ಬಂಗಾರಿ, ನೀನ್ ನಾನು ಹೊಡೆದಂಗ್ ಹೊಡೆದಂಗೆಲ್ಲ ನೀ ಬಿಡ್ತಾ ಇದ್ರೆ ನಾನು ಎಷ್ಟು ಅಂತ ಹೊಡಿಯನೆ?
ಆ
ಭದ್ರಾಗಿ ಹಿಡ್ಕೋ.
ಲೋ, ನಾನೇನೋ ಭದ್ರವಾಗಿ ಹಿಡ್ಕೊಂಡಿದ್ದೀನಿ, ನೀನೇ ಸರಿಯಾಗಿ ಹೊಡಿತಾ ಇಲ್ಲ ಕಲ್ಲ.
ಅಯ್ಯೋ ಬೆಳಗಾನ ಹೊಡೆದಿ ಬೆಳಕರಿತ್ಲೆ ಎಲ್ಲ ಸುಸ್ತಾಗ ಹೋಗದೆ ಹೊಡಿತಾನೆ.
ಅಯ್ಯ, ಈಗ್ಲೇ ಹಿಂಗೆ ಅದೇನ್ ಮದ್ವೆ ಆದ್ಮೇಲೆ ಅದೇನ್ ಮಾಡ್ಲಿ ಕಾಡೆ.
ಓ ಬಂಗಾರಿ, ನಿನ್ ಕೈಲಿ ಯಾರೇ ಕಾಣಕ್ಕೂ ಆಗುದ್ಲಾ? ನಾನು ಮಂಡ್ಯಕ್ಕೆ ತಕೊಂಡೋಗಿ ಹಾಕ್ಸ್ಕೊ ಬರ್ತೀನಿ. ಈ ಪಂಪ ತಕೊಂಡೋಗಿ ನಿಮ್ ಮನೇಲಿ ಯಾರಿಗೂ ಕಾಣದಂಗ ಔಸ್ಕ ಮಡಗಿರು.
ಹೌದಾ?
ಕೊಡು, ಹಿಡ್ಕೊಂಡು ಹೋಯ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನೀನೇನಾರ ಹಿಂಗ್ ಹಿಡ್ಕೊ ಹೊಟ್ಟೋದ್ರೆ ಅಯ್ಯೋ ಗೋವಿಂದನ್ ಸಾಮಾನ್ ತಕೊಯ್ತಾ ಇದೀಯ, ಗೋವಿಂದನ್ ಸಾಮಾನ್ ತಕೊಯ್ತಾ ಇದೀಯ ಅಂತ ನಮ್ಮೂರವರೆಲ್ಲ ಗೋವಿಂದನ್ ಪಂಪ್ ಕೊಡು ಬಂಗಾರಿ, ಗೋವಿಂದನ್ ಪಂಪ್ ಕೊಡು ಅನ್ಕೊಂಡ್ ಹಿಡ್ಕೋತಾರೆ.
ಮತ್ತೆ
ಮೊದ್ಲೇ ನನ್ ಪಂಪು ಹೊಡೆದಿ ಹೊಡೆದಿ ಸಮದೋಯ್ತಾ ಕೂತಾರೆ.
ನೋಡಿದ್ರೆ ಗೊತ್ತಾಯ್ತೈತೆ ಬಿಡು, ಇನ್ನೊಂದೆರಡು ನಾಟಕ ಆಡಿದ್ರೆ ಅದು ಇರುದಿಲ್ಲ, ಸಮದೋಯ್ತದೆ.
ಬಂಗಾರಿ ನಿಂದ ಒಂಚೂರು ಅಗ್ಲಿಸು ಬ್ಯಾಗ ಕಣ ನೀನು ಮಲ್ಕೈನಾಗ.
ಆ ಏನ ಬೇಡ ಗೋವಿಂದ, ನನ್ ಬ್ಯಾ
ಮೊದಲನೇ ಸೀನಲ್ಲಿ ಏನೂ ಗೊತ್ತಿಲ್ದರು ಮಗ ಇದ್ದಾಗಿದ್ದೆ, ಕೊನೆಯ ಸೀನು ಬರುವಷ್ಟರಲ್ಲಿ ನಮ್ಮ ವಸಂತನೇ ಮೀರಿಸ್ತಾ ಇದೆಯಲ್ಲ ನೀನು.
ಗೋವಿಂದ ಹ್ಮ್ ಹ್ಮ್ ಬೇಡ, ನನ್ ಬ್ಯಾಗು ತುಂಬಾ ಚಿಕ್ಕದು,
ಬಂಗಾರಿ ಒಂಚೂರು ಬೊಕ್ಸು. ಅಯ್ಯೋ ಅಯ್ಯೋ, ನಾ ಚಿಕ್ಕಾದ್ರೂ ನಿಧಾನಕ್ಕೆ ಹಾಕುದ್ ನನಗೆ ಗೊತ್ತು ಬಿಡಿ, ಏನು ತಲೆ ಕೆಡ್ಸ್ಕೊಬೇಡ, ಅಮುಕ್ತಾಗೆಲ್ಲ ಅಗಲ ಆಯ್ತದದು.
ಆಮೇಲೆ ಅರ್ಧೋಗ್ಬಿಟ್ರೆ ಏನ್ ಮಾಡ್ಲಿ? ಹ್ಮ್ ಏನದು? ಏನ್ ಲಾಗ್ಲಾಗದು?
ಬ್ಯಾಗು ಬ್ಯಾಗು ಕಣೋ, ಅಯ್ಯೋ ನೀನ್ ಮನೆ ಕಾಯ್ನಾಗ ಬ್ಯಾಗು ಕಣೋ.
ಹ ಹಂಗ ಹೇಳ್ಬೇಕು ನೀನು. ಆ ಎಲ್ಲಿ ಹೋದ್ರು ಅಲ್ಲಿಗೆ ಬರ್ತಾನೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಕಾಣದೆ ಹೇಳಿದ್ದಂಗಿದ್ದೆ.
ಏನ್ ಮಾಡಿಯಾ ನಾಟಕ ಆಡಿ ಆಡಿ ಹಂಗ ಆಗ್ಬಿಟ್ಟವನೆ.
ಬಂಗಾರಿ ನಿಧಾನಕ್ಕೆ ಹೋಯ್ತಾರೆ.
ಆ ಲೋ ಹಾಕದಾಕ್ತಿಯ ಸರಿಯಾಗಿ ಮಧ್ಯಕ್ಕೆ ಹಾಕ್ಲ ನೀನು? ಆ ಹಾಕ್ಲ ಸರಿಯಾಗಿ, ಬೇಗ ಬೇಗ ಟೈಮ್ ಐತೈತೆ, ನಮ್ಮ ಮಾಸ್ಟ್ರು ಬೇರೆ ಕೂಗಾಡ್ತಾವ್ರ ಇಲ್ಲಿ.
ಅಯ್ಯೋ ಬಾಳೆ ಹೋದಂಗ ಹೋಯ್ತದ ನೋಡಿ ಈಗ.
ಬಾಳ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟೈತೆ ಕಲ ಹಾಕಿ ಹಾಕಿ. ಏನ್ ಮಾಡಿಯ ಲೋ, ನಮ್ಮ ಅಪ್ಪ ಡೈಲ ಬತ್ತಾವನೆ ಕಲ.
ಅಯ್ಯೋ ಅಯ್ಯೋ ಅಯ್ಯೋ, ಆ ನನ್ನ ಮಗ ನೋಡೋದ್ ಯಾರು ಎಂಟು ಸಾವಿರಕ್ಕೆ ಹೋಯ್ತೀನಿ ಅಂದ. ನಮ್ ಜಯಣ್ಣನ್ ಬೇರೆ ಇಪ್ಪತ್ತೈದು ಸಾವಿರ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದಾನಂತೆ. ಫಸ್ಟ್ ಇಯರ್ ಮಾಡಿ ಮ್ಯಾನೇಜ್ ಮಾಡಿ ಕಳ್ಸು ಅವನ್ನ.
ಅಲ್ಲ ಕಣವ ಮಗಳ, ತರಕಾರಿ ತಗೋಬ ಅಂತಂದ್ರೆ ಎಷ್ಟೊತ್ತು ಗಂಟೆ ಏನವ ಮಾಡ್ತಿದ?
ಏನಪ್ಪಯ್ಯ ಹೋಗಿದ್ದೆ, ಸರಿಯಾಗಿರೋದೇ ತಕ ಬಂದಿವ್ನಿ.
ಹಾ, ಎಲ್ಲವ ತರಕಾರಿ ಏನೇ ತಂದಿದೆ ತೋರ್ಸವ?
ಅದು ಅಪ್ಪಯ್ಯ ತುಂಬಾ ಭಾರ ಇದೆ
ಏನವ ಅಂತ ಬಾರಾಗಿರು ತಂದಿದೆ, ಅದೇನ್ ತೋರ್ಸವ?
ಅದು.
ತೆಗಿಯವ? ತೆಗೆ ನಿಮ್ಮ ಮೌನ.
ಹೋಗಿ ಬಂದ್ ನಮ್ಮ ಅವ್ವನ್ ತಕ್ಕೆ ಬರ್ತಾನಲ್ಲ ಇವನು. ನಮ್ಮ ಅವ್ವ
ನಿಮ್ಮ ಅವನ್ ಗಂಡ ಅಲ್ವಾ? ಅದಕ್ಕೆ ನಿಮ್ಮ ಅವನ್ ತಕೋದ್ರೆ ಇನ್ಯಾ ತಕೋ ನಾನು? ಅಯ್ಯೋ ನಿಮ್ಮ ಮೌನ, ಇದ್ಯಾಕ ಪಂಪ್ ತಕ ಬಂದಿದ್ಯಾ?
ಅಪ್ಪಯ್ಯ
ಸರಿ, ಪಂಪ್ ಯಾಕೆ ಹೊಡ್ಸ್ಕೊಂಡ್ ತಂದಿದ್ಯಾ ನೀನ?
ಅಪ್ಪಯ್ಯ ಈ ಪಂಪು ನಂದಲ್ಲ,
ಮತ್ ಇನ್ಯಾರ್ದವ?
ಈ ನನ್ನ ಮಗ ಅವನಲ್ಲ ಇವನು ದಾಂಡಿಗ, ಇವನೇ ಕಣಪ್ಪಯ್ಯ, ಇವಂದೇ ಇದು.
ಸರಿ ಕಣವ, ಅವನ್ ಪಂಪ್ ಹಾಕೋ ನಿಂತೊಳಪತ್ತು.
ಅಪ್ಪಯ್ಯ ನನ್ ಬೇಡ ಬೇಡ ಅಂತಂದ್ರು ಈ ನನ್ ಮಗನೇ ತುರುಕ್ಬಿಟ್ಟ ಅಪ್ಪಯ್ಯ.
ಅವನ್ ತುರ್ಕ್ಬಿಟ್ಟ, ನೀ ತುರ್ಕಿಸ್ಕೊಂಡ. ಅವನ್ ಯಾರೋ ಅವನ ಪಂಪ ನಿಂತ್ಕೊಳಕ್ ತುರ್ಕುಕ.
ಹಾ ನೋಡಪ್ಪಯ್ಯ, ಒಳ್ಳೆ ಹೆಂಗ್ ನಿಂತವನೆ ಅಂತ, ಕರಿ ರಾಗಿ ಮುದ್ದೆ ಇದ್ದಂಗ ಅವನೇ ನೋಡ್ ನಿಂತವನೆ ಈ ನನ್ ಮಗನೇ.
ಏ ಯಾರ ನನ್ನ ಮಗಳು ಪಂಪ್ ಒಳಗ್ ತುರ್ಕೊಂಡ್ ನೀನ?
ನೋಡಿ ತುರುಕ್ಬಿಟ್ಟವ್ನೆ.
ಓ ನೀನಪ್ಪ ಬೆಲ್ಲದ ರಾಜ. ಈ ಛತ್ರಿ ಕೆಲಸ ಮಾಡೋ ನೀನ್ ಬ್ಯಾರ ಯಾರಲ್ಲ, ನೀನೇನ್ ಕಂಡ?
ಆಯ್ ನೋಡ್, ನಾಟಕ ಆಡಿ ಆಡಿ ಅಂತ ಕುದ್ಗೆಟ್ಟೋಗಿರೋದು ಬಡ್ಡಿ ಐದವನು.
ಏಯ್ ಮದ್ದ ನೀನು ಪಂಪ್ ಕಿತ್ಕ.
ಅಯ್ಯ ಇರೋ ಮರೆಯ ಕಿತ್ಕತೀನಿ, ಹಾಕ್ಸ್ಕೊಳ ಅವಳೇ ನೀಟಾಗಿ ಹಾಕ್ಸ್ಕೊಂಡವಳೆ. ನೀನ್ ನೋಡ್ರೆ ಕಿತ್ಕೋ ಕಿತ್ಕೋ ಅಂತ ಇದೆಯಲ್ಲ, ಏನ್ ಮಾಡೋಣ
ಬೇಡ ಬೇಡ ಅಂತ ಅವನೇ ಹಾಕಿದ್ದು ಕಣೆ.
ಬಂದ್ರೆ ನೀನ್ ನೀಟಾಗಿ ತಿರಿಕೋ, ನಾ ಕಿತ್ಕತೀನಿ.
ಏ ಮದ್ದ ಪಂಪ್ ಕಿತ್ಕಲ.
ಹುಷಾರು, ನೋವು ಆಯ್ತದ ಕಲ.
ಅಯ್ಯೋ ಅಯ್ಯೋ, ನಾನು ನೋವಾಗಂತ ತೆಗಿದ್ ನಾ ಕಂಡಿವ್ನಿ ಕಣಿರವ.
ಅಪ್ಪಯ್ಯ ನೀನು ಒಂಚೂರು.
ಅಲ್ಲ ಕಲ, ಆ ಕಿಳ್ಬೇಕಾದ್ರೆ ಇಷ್ಟು ಕಷ್ಟ ಅಂತೀಯಲ್ಲ, ಹಾಕೋಗಿ ಹೆಂಗ ಅಂತ
ಹಾಕೋಗ್ಲಂಗ. ಅಯ್ಯೋ
ಅಯ್ಯಯ್ಯ ನನ್ ಮಗನ್ಗೆ ಅದೇನ್ ಹೊಸ್ತ ಬಿಡು ಅಪ್ಪಯ್ಯ, ಎಲ್ಲೆಲ್ ಬೇಕಲ್ಲಿ ತುರಿಕತ್ತಾನೆ.
ಮಗ ಹಂಗ ಹಾಕಿ ಹಾಕಿ ರೂಢಿ ಆಗ್ಬಿಟ್ಟದ. ನೀನ್ ನೋಡ್ಕೊಂಡಲ್ವ ಪಂಪ್ ಹಾಕ್ಸೋದು?
ಅಯ್ಯ ನೀನ್ ಮಟ್ಟವಾಗಿ ಮದುವೆ ಮಾಡಿದ್ರೆ ನಾನೇ ಕ್ಯೂನ್ ಹತ್ರ ಹಾಕಿಸ್ಕೊತಾ ಇದ್ದೆ.
ನಿನಗ್ ಮಾಡೋ ಟೈಮಲ್ಲಿ ಮಾಡ್ತೀನಿಲ್ಲವ ಮದ್ವೆಯ.
ಏನ ಸರಿ, ಅದ್ ಬೇಗ ಬೇಕು.
ಅಯ್ಯೋ ಅಯ್ಯೋ, ಹೋಗುವ ಹೋಗುವಾಗ ಬಾಳೆಹಣ್ಣು ಹೋದಂಗ ಹೋಯ್ತು.
ಏ ಹಿಡ್ಕೆ ಹೇಳಿದಾರೆ ಓಲೆ, ನಾನು ಹಿಡ್ಕೆ ಹೇಳ್ತೀನಿ ಹೇಳಿಲ್ಲ.
ಅಯ್ಯೋ ಎಳೆಯಪ್ಪ, ಬಿದೋಗ್ ನೀನೋಗ.
ಐಸ ಐಸ ಬರೀ ಐಸ.
ಈ ಸದ ಬನ್ನಿ. ಐಸಾ ಐಸಾ.
ಅಯ್ಯಪ್ಪ ನಡ ಮುರಿದಾಕುದ್ದಲ್ಲಪ್ಪ.
ಏ
ಎತ್ತು ನಮ್ಮ ಅಪ್ಪಯ್ಯನ.
ಹಿಡ್ಕೆ ಎತ್ತಪ್ಪ.
ಏ ಏ ಬಿದ್ದವನ್ ಹೆಂಗು ಬಿದ್ದವನೆ, ಬಾ ವಶು ತಂಗೆ ತೆಪ್ಕೊಂಡ್ ನಿಂತ್ಕೊಬಿಡುಮ.
ಹೌದಾ ಅಪ್ಪಯ್ಯ? ಹೇಳಲಿಲ್ವಾ? ಕೊನೆ ಸೀನು ಈಗ್ಲೂ ಉಚ್ಕೊಳ್ಳಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ಅಪ್ಪಯ್ಯ.
ಅಯ್ಯೋ ಅವನ ಮನ್ಕನಾಗ ನಡ ಉಳ್ಬಿಟ್ಟದ ಎತ್ತವ ಕೈರ್ಕೆತ್ತ.
ಏನ್ ಮಾಡೋದು? ಜಾಲಿ ಜಾಲಿ ಅಪ್ಪಯ್ಯ ಬಿದ್ದೋಗು.
ಏ ಅಪ್ಪೋ ಎತ್ತಪ್ಪ.
ಏ ಏ ಲೇ ಕಿತಾಪತಿ ಮಾವ, ನಿನ್ನ ಮಗಳಿಗೆ ನಾನು ಫಸ್ಟೇ ಹೇಳಿದ್ದೆ, ನಿನ್ನ ಮಗಳ ನಾನು ಇದು ಮಾಡ್ಲಿಲ್ಲ ಅಂದ್ರೆ, ಆಸ್ಕ ಹೋಗ್ಲಿಲ್ಲ ಅಂದ್ರೆ ಇನ್ ನಮ್ಮೂರ್ ಬರೋಡಮ್ಮ ನಿಜವಾಗ್ಲೂ ಬೇಜಾರ್ ಮಾಡ್ಕೊಬಿಡೋಳು.
ಏನಂತ?
ಅವಳ ಮೇಲೆ ಆಣೆ ಮಾಡಿದ್ಕುವೆ ಸಾರ್ಥಕ ಆಯ್ತು ನನ್ನ ಮಗನೇ, ನೀನು ಹಿಂಗೆ ಬಿದ್ದಿರೋ. ಇವಳ ನಾನು ಕರ್ಕೊಂಡು ಫಸ್ಟ್ ಶ್ರವಣ ಬೆಳಗೊಳಕ್ ಹೋಗಿ ಶ್ರವಣಪ್ಪನ್ ತೋರ್ತೀನಿ.
ಅಯ್ಯೋ
ಲೋ ಎಲ್ಲಾರು ಹೋಗು ಮತ್ತೆ ನಿಮ್ ಮನೆಗಳಾಗ್ರ ಎತ್ತರೋ ನಡ ಉಳ್ಬಿಟ್ಟದ.
ಏ ಬಾರ್ಲಾ, ನಮ್ಮ ಅಪ್ಪನ ಒಂಚೂರು ಎತ್ ಬಾರ್ಲಾ?
ಓಲಿ ಬಿಡವ ಆಯ್ತು, ನೀನ್ ಹೇಳುವಾಗ ಎತ್ತದೇ ಇರಕ್ಕದ.
ಹ್ಮ್ ಹ್ಮ್ ಸರಿ ಕೊಡಿ, ಹಿಂಗ್ ಹಿಡ್ಕತ್ತೀನಿ ನಿಂಗೆ.
ಅಯ್ಯೋ ನನ್ ಕೊಡೋಣ.
ಇದ್ನ ಇಲ್ಲಿ ಟೂಬಾ.
ಅಯ್ಯೋ ಹಂಗನ್ನು ಜನ ತಪ್ಪು ತಿಳ್ಕೊಬಿಡ್ತಾರೆ.
ಅಯ್ಯೋ ಎತ್ತಪ್ಪ,
ನೀನೇನ್ ಇಷ್ಟೊತ್ ಗಂಟ ತಪ್ಪು ತಿಳ್ಕೊಂಡು ಮಾತಾಡೇ ಇಲ್ಲ ಇವನು.
ಅಯ್ಯೋ
ಅಯ್ಯಯ್ಯೋ ಅಯ್ಯಯ್ಯಪ್ಪ ಅಯ್ಯಪ್ಪ ಎತ್ತಪ್ಪ.
ಅಯ್ಯೋ ಬಾರೋ. ಅಯ್ಯೋ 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 ಅಯ್ಯೋ, ಏನು ನಿಮ್ಮ ಅಪ್ಪ ಒಳ್ಳೆ ಎಣ ಬಿದ್ದಂಗ್ ಬಿದ್ದವನಲ್ಲೇ.
ಅಯ್ಯೋ
ಹ್ಮ್ ಏನ್ ಮಾಡೋದು, ಚೆನ್ನಾಗ್ ತಿಂದು ತಿಂದು ಹಂಗಾಗೋನೆ.
ಓ ಅಪ್ಪ.
ಇವ್ರಿಬ್ರು ಸೇರ್ಕೊಂಡು ಏನ್ರಿ ಇವ್ರಿಗ ಬಂದಿರೋದು? ಇಬ್ರು ಸೇರ್ಕೊಂಡ್ ನಡವ ಮುರಿದಾಕುದ್ರಲ್ಲಪ್ಪ.
ಏ ಮಾವ, ಈಗ ಎಲ್ಲ ಆಯ್ತು. ನಿನ್ನ ಮಗಳ ಕರ್ಕೊಂಡು ನಾನು ನಿನ್ನ ಆಸ್ತಿ ಎಲ್ಲ ಬರ್ಕೊಂಡಿದ್ದೆ ಹೆಂಗಿದ್ರು ಇವಳ ಕರ್ಕೊಂಡು ನಾನು ಫಸ್ಟ್ ಊರಲ್ಲಿ ಸೆಟ್ಲ್ ಆಯ್ತೀನಿ. ಬಾಯ್ ಬಾಯ್
ಆಯ್ತು ಹೋಗಪ್ಪ, ಬಾಯ್ ಬಾಯ್ ಹೋಗಪ್ಪ, ಕರ್ಕೊಂಡು
ಬಾಯ್ ಬಾಯ್.
ಅಪ್ಪಯ್ಯ ಬಾಯ್ ಬಾಯ್.
ಇವಳೇನು ಇವತ್ತೇ ಲಾಸ್ಟ್ ತಪ್ಕೊ, ನೀನ್ ತಪ್ಕಕ್ಕಂತೂ ಆಗುದಿಲ್ಲ. ನಡಿಯಪ್ಪ.
ಆಗಪ್ಪ.